ಹಿಂದೂಗಳ ಧಾರ್ಮಿಕ ಗ್ರಂಥ ಮಹಾಭಾರತದ ಬಗ್ಗೆ ಈ ಮಾತುಗಳನ್ನ ಹೇಳಲಾಗತ್ತೆ. ಅದೇನಂದ್ರೆ, ಯಾವುದನ್ನ ಭಾರತದಲ್ಲಿ ನಾವು ಕಾಣ್ತೀವೋ ಅದನ್ನ ನಾವು ಮಹಾಭಾರತದಲ್ಲೂ ಕಾಣಬಹುದು. ಅಂದ್ರೆ ಮನುಷ್ಯನ ಜೀವನದಲ್ಲಾಗೋ ಪ್ರತಿ ಘಟನೆಗಳು ಕೂಡ ಮಹಾಭಾರತದಲ್ಲಿದೆ. ಅಷ್ಟ್ ಮಾತ್ರ ಅಲ್ಲ, ಅವುಗಳ ಉತ್ತರ ಸಹ ಈ ಮಹಾನ್ ಗ್ರಂಥದಲ್ಲಿದೆ. ಯಾಕಂದ್ರೆ ಇದೇ ಗ್ರಂಥದಿಂದಲೇ ಶ್ರೀಮದ್ ಭಗವದ್ಗೀತೆ ಒಡಮೂಡಿರೋದು. ಈ ಜ್ಞಾನ ಸಾರದ ಉಪದೇಶ ಮನುಷ್ಯನ ಪ್ರತಿ ಸಮಸ್ಯೆಗೂ ಪರಿಹಾರ ಸೂಚಿಸುತ್ತೆ. ಆ ಸಮಸ್ಯೆ ಯಾವುದೇ ಯುಗ, ಕಾಲ, ಸಮಯದ್ದಾಗಿರ್ಲಿ, ಅವುಗಳ ಉತ್ತರ ಇಲ್ಲಿದೆ. ಭಗವಾನ್ ಶ್ರೀಕೃಷ್ಣ ವಾಚಿಸಿದ ಶ್ರೀಮದ್ ಭಗವದ್ಗೀತಾ ಎಂಬ ಜ್ಞಾನಸಾರ ಇಲ್ಲಿದೆ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ. ಏನ್ ಹೇಳಿದ್ರಿ? ನಮ್ಮ ಮಾತುಗಳ ಮೇಲೆ ನಿಮ್ಗೆ ವಿಶ್ವಾಸ ಮೂಡ್ತಾ ಇಲ್ವಾ? ಈಗ ಮೂಡತ್ತೆ. ಇಂದಿನ ಕಾಲದ ಒಂದು ಸಾಮಾನ್ಯ ಸಮಸ್ಯೆ ಮೂಲಕ ನಿಮ್ಗೆ ಗೀತೆಯ ಸಾರವನ್ನ ಅರ್ಥ ಮಾಡಿಸ್ತೀವಿ ಕೇಳಿ. ಇಂದಿನ ಯುಗದ ಒಂದು ನಿತ್ಯದ ಸಮಸ್ಯೆ ಅಂದ್ರೆ ಅದು ಪರಿವಾರದೊಳಗಿನ ವೈಮನಸ್ಸು. ಅದರಲ್ಲೂ ಬಹುಮುಖ್ಯವಾಗಿ ಅತ್ತೆ ಸೊಸೆಯ ನಡುವೆ ನಡೆಯುವ ವಾದ, ಜಗಳ. ಈ ಕದನದಲ್ಲಿ ಸಿಕ್ಕಿ ಹಾಕೊಳ್ಳೋದು ಬಡಪಾಯಿ ಮಗ. ಇತ್ತ ಅಮ್ಮನ ಪರವಾಗಿ ನಿಂತ್ರೆ ಹೆಂಡತಿ ಕೋಪ, ಬೇಡಪ್ಪ ಅಂತ ಹೆಂಡತಿ ಪರ ಮಾತಾಡಿದ್ನೋ ಮುಗೀತು, ತಾಯಿ ನೆಂಟ್ರೆಲ್ಲ ಸೇರಿ ಅವನನ್ನ ಹೆಂಡತಿ ಗುಲಾಮ ಅಂತ ಹಂಗ್ಸೋಕ್ ಶುರು ಬಿಡ್ತಾರೆ. ಸರಿ ತಾನೇ ನಾವು ಹೇಳ್ತಿರೋದು? ಆದ್ರೆ ಈ ಸಮಸ್ಯೆಯ ಪರಿಹಾರ ಕೂಡ ಭಗವಾನ್ ಶ್ರೀಕೃಷ್ಣ ಗೀತೆಯಲ್ಲಿ ಹೇಳಿದಾನೆ. ಇಂಥ ಸಂದರ್ಭದಲ್ಲಿ ಯುವಕ ಏನು ಮಾಡಬೇಕು ಅನ್ನೋದನ್ನ ಕೂಡ ಶ್ರೀಕೃಷ್ಣ ಕರಾರುವಕ್ಕಾಗಿ ಹೇಳಿದಾನೆ. ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಹೇ ಅರ್ಜುನ, ಉದ್ಧರೇದಾತ್ಮನಾತ್ಮಾನಾಂ ನಾತ್ಮಾನಾಂ ಅವಸಾಧಯೇ ಆತ್ಮೈವ ಹ್ಯಾತ್ಮನೋ ಬಂಧುಹು ಆತ್ಮೈವ ರಿಪುರಾತ್ಮನಃ. ಇದೇ ಶ್ಲೋಕದಲ್ಲಿದೆ ನೋಡಿ ಉತ್ತರ. ಅದನ್ನೇ ನಾವು ನಿಮ್ಗೆ ಮುಂದಿನ ಸಂಚಿಕೆಯಲ್ಲಿ ಹೇಳಲಿದ್ದೇವೆ. ನಿಮ್ ಸಮಸ್ಯೆ ಯಾವುದೇ ಇರಲಿ, ಕೆಲಸದಲ್ಲಿ ಜಂಜಾಟ, ಪರಿವಾರದಲ್ಲಿ ಜಗಳ, ಸ್ನೇಹಿತರ ಜೊತೆ ವೈಮನಸ್ಸು ಮುಂತಾದ ಎಲ್ಲಾ ಕ್ಷೋಭೆಗಳಿಗೂ ಗೀತಾ ಸಾರದ ಮೂಲಕ ನಿಮ್ಗೆ ಉತ್ತರ ನೀಡ್ತೀವಿ. ನಿಮ್ ಮುಂದೆ ಹೊತ್ತು ತಂದಿದ್ದೀನಿ ಒಂದು ವಿಶಿಷ್ಟವಾದ ಕಾರ್ಯಕ್ರಮ, ಅದುವೇ ಶ್ರೀಮದ್ ಭಗವದ್ಗೀತೆಯ ಜ್ಞಾನಸಾರ. ಇಲ್ಲಿದೆ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ. ಈ ಕಥೆಯಲ್ಲಿ ಒಬ್ಬ ಗುರೂಜಿ ಮುಖ್ಯ ಪಾತ್ರಧಾರಿಯಾಗಿದ್ದು, ಆತ ಗೀತೆಯ ಮೂಲಕ ಜನರಿಗೆ ಎಲ್ಲಾ ಸಮಸ್ಯೆಗಳ ಪರಿಹಾರ ತಿಳಿಸ್ತಾನೆ. ಹಾಗಿದ್ರೆ ಬನ್ನಿ, ನೀವು ಗೀತೆಯ ಮುಖೇನ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ತಿಳಿಯಿರಿ. ಜೊತೆಗೆ ಜೀವನ ಎಂಬುದರ ವಾಸ್ತವಿಕ ಅರ್ಥ ತಿಳಿದು ಎಲ್ಲಾ ಸವಾಲುಗಳಿಗೂ ಉತ್ತರ ಪಡೆಯಿರಿ.